ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತ ಹೇಳ್ತಾರೆ ಅದು ಏನ್ ಖರ್ಚಾಗಿದೆ ನನಗೂ ಅರ್ಥ ಆಗ್ತಾ ಇಲ್ಲ ಈಗ ಹೋಗಿ ನೋಡಿ ಈಗ ಹೋಗಿದೆ ಆದ್ರೆ ನಮ್ಗೆ ಇದುವರೆಗೂ ಏನೇ ಕೇಳಿದ್ರು ನಮಗೆ ರಸ್ತೆ ಮಾಡ್ಕೊಟ್ಟಿಲ್ಲ ನೀರಿನ ಸರಿಯಾದ ನೀರಿನ ವ್ಯವಸ್ಥೆ ಬರ್ತಾ ಇಲ್ಲ ನಾವು ಏನೇ ಕೇಳಿದ್ರು ಕೂಡ ನಾವೇ ನಿಮ್ ಸೈಟ್ ತಗೊಂಡ್ ಕೇಳಿದ್ವಾ ನೀವ್ಯಾಕಲ್ಲಿ ತಗೊಂಡ್ರಿ ಅಂತ ಹೇಳ್ತಾರೆ ಉಡಾಪೆಯಿಂದ ಉತ್ತರ ಕೊಡ್ತಾರೆ ಪಟ್ಟಣ ಪಂಚಾಯತ್ ಯಾವತ್ತೇ ಹೋದ್ರು ಮೂಡಿಗೆರೆ ಪಟ್ಟಣ ಪಂಚಾಯಿತಿ ನಿರ್ಮಾಣ ಮಾಡಿರುವ ಸನ್ನಿಧಿ ಲಿಯೋಟ್ನಲ್ಲಿರುವ ಉದ್ಯಾನವನ ಹಾಡು ಕೊಂಪಿ ಆಗಿರುವುದಂತೂ ಸತ್ಯ ಹೌದು ಇಲ್ಲಿದೆ ನೋಡಿ ಆ ಉದ್ಯಾನವನ ಮೂಡಿಗೆರೆ ಪಟ್ಟಣ ಪಂಚಾಯಿತಿ ನಿರ್ವಹಣೆ ಮಾಡುತ್ತಿರುವ ಉದ್ಯಾನವನ ಜನರಿಗೆ ವನವಾಗದೆ ಧನ ಮೇಯುವ ವನವಾಗಿದೆ ಸುಮಾರು ಮೂವತ್ತು ಲಕ್ಷ ಹಣವನ್ನು ಪಟ್ಟಣ ಪಂಚಾಯಿತಿ ಗುಳು ಮಾಡಿದೆ ಉದ್ಯಾನವನದಲ್ಲಿ ದನ ಮೇಯುವಂತೆಯಾದರೂ ಇತ್ತ ತಿರುಗಿ ನೋಡದ ಇಲ್ಲಿಯ ವಾರ್ಡ್ ಸದಸ್ಯೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಿ ಇತ್ತ ಗಮನ ಹರಿಸಿ ಅರ್ಜಿ ನೀಡಿ ಆರು ತಿಂಗಳಾದರೂ ಪಟ್ಟಣ ಪಂಚಾಯಿತಿಯಿಂದ ಸಿಗದ ಖಾತೆ ಮತದಾರರಿಗೆ ಇಂಥ ಅನ್ಯಾಯವ ಇದೆಂತ ಆಡಳಿತ ಇಲ್ಲಿ ಲೇಔಟ್ ಮಾಡಿ ಎಲ್ಲ ಸೈಟ್ಗಳನ್ನ ತಗೊಂಡು ಏನು ನಾವು ಇಲ್ಲಿ ಇದ್ದೀವಿ ಇಲ್ಲಿ ಮನೆಗಳನ್ನ ಕಟ್ಟಿಕೊಂಡು ಸಹ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ಇದ್ದವರು ಇದ್ದಾರೆ ಇಪ್ಪತ್ತು ವರ್ಷಗಳಿಂದ ಇದ್ದಾರೆ ಇಲ್ಲಿ ಈಗ ನಾವುಗಳು ತಗೊಂಡು ಸುಮಾರು ನಾನು ತಗೊಂಡೆ ಸುಮಾರು ಒಂದು ಹದಿನೈದು ವರ್ಷ ಆಯಿತು ಆದರೆ ಇಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಾಯಿಲ್ಲ ಯಾಕೆ ಆಗ್ತಾಯಿಲ್ಲ ಅಂತ ಗೊತ್ತಿಲ್ಲ ಯಾಕೆಂದರೆ ಇಲ್ಲಿ ನಾನು ಬಂದಾಗ ಇಲ್ಲಿ ಆರನೇ ಮನೆ ನಂದು ಆದರೆ ಇವತ್ತು ನೋಡಿದರೆ ಇವತ್ತು ಯಾವ ಮೊದಲೇ ಯಾವ ರೀತಿ ಇತ್ತು ಹದಿನೈದು ವರ್ಷದ ಹಿಂದೆ ಅದೇ ರೀತಿಯಾಗಿ ಯಾವ ಮೂಲಭೂತ ಸೌಕರ್ಯಗಳು ಇಲ್ಲ ಚಿರಂಡಿಗಳಿಲ್ಲ ರಸ್ತೆ ಇಲ್ಲ ಪಾರ್ಕು ಅಂತ ಹೇಳ್ತಾರೆ ಪಾರ್ಕನ್ನು ಏನು ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ಸುಮಾರು ಇಪ್ಪತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾರೆ ಪಾರ್ಕಿಗೆ ಆ ಅದು ಎಲ್ಲಿ ಹಾಕಿದ್ದಾರೆ ಏನು ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಅರ್ಥ ಆಗ್ತಾ ಇಲ್ಲ ಮೇಲ್ಭಾಗದಲ್ಲಂತೂ ಚಿರಂಡಿಗಳೇ ಇಲ್ಲ ಇಲ್ಲಿ ಮೇಲ್ಗಡೆ ಭಾಗದಲ್ಲಿ ಕರೆಂಟ್ ತಗೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಪರ್ಮಿಷನ್ ಬೇರೆ ಥರ ತಗೋಬೇಕು ಅಂತ ಹೇಳ್ತಾರೆ ಮತ್ತು ಇಲ್ಲಿ ಏನು ಈ ಸೈಟ್ಗಳು ಉಳಿದಿದಾವೆ ಅದರಲ್ಲಿ ಕಾರ್ಡ್ ಬೆಳೆದು ಕೂತಿದೆ ಆದರೂ ಸಹ ಯಾವುದೇ ಒಂದು ಮೇಂಟೆನೆನ್ಸ್ ಆಗಲಿ ಪಟ್ಟಣ ಪಂಚಾಯತ್ ಅವರು ಬಂದು ಏನು ನಮ್ಮ ಚರಂಡಿ ಕ್ಲೀನ್ ಮಾಡೋದಾಗಲಿ ಬೇರೆ ವ್ಯವಸ್ಥೆ ಮಾಡೋದಾಗಲಿ ಏನೂ ಮಾಡ್ತಾ ಇಲ್ಲ ನಾವು ನಾವೊಂದು ಯಾವುದೇ ಒಂದು ಮನೆ ಕಟ್ಟಕ್ಕೆ ಹೋಗಬೇಕೋ ಅಥವಾ ಸೈಟ್ ತಗೊಳ್ತೀವೋ ಅದರ ಮೇಲೆ ಲೋನ್ ಮಾಡಲಿಕ್ಕೆ ಈ ಸೊತ್ತಿಗೆ ಕೇಳೋಕೆ ಹೋದರೆ ಅದು ಆರು ತಿಂಗಳಕ್ಕಿಂತ ಕಡಿಮೆ ಮೊದಲು ಯಾವುದು ಸಿಕ್ಕಿದ್ದ ಉದಾಹರಣೆ ನನಗೆ ಗೊತ್ತಿಲ್ಲ ಅದೇ ರೀತಿಯಾಗಿ ಲೈಸೆನ್ಸ್ ಕೇಳಕ್ಬಹುದರೂ ಸಹ ಲೈಸೆನ್ಸ್ ನಮ್ಮ ಮೊದಲನೇದಾಗಿ ನಮ್ಮ ಪಟ್ಟಣ ಪಂಚಾಯತ್ನಲ್ಲಿ ಚೀಫ್ ಆಫೀಸರೇ ಉಳಿತಾ ಇಲ್ಲ ಯಾಕೆ ಉಳಿತಿಲ್ಲ ಅಂತ ಗೊತ್ತಾಗ್ತಿಲ್ಲ ಅದು ಅವ್ರದ್ದು ತಪ್ಪೋ ಅಥವಾ ಈ ನಮ್ಮ ಈ ಪ್ರತಿನಿಧಿಗಳ ಜನಪ್ರತಿನಿಧಿಗಳ ತಪ್ಪೋ ಗೊತ್ತಿಲ್ಲ ಒಬ್ರಿಗೊಬ್ಬರು ಸರಿ ಇಲ್ಲ ಇಲ್ಲಿ ಪಟ್ಟಣ ಪಂಚಾಯತಿನಲ್ಲಿ ಏನು ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಒಬ್ಬರ ಮೇಲೆ ಇನ್ನಿನ್ನೊಬ್ಬರನ್ನು ಎತ್ತಿ ಹಾಕಿ ಎತ್ತಿ ಕಟ್ತಾ ಅವ್ರನ್ನ ಚೀಫ್ ಆಫೀಸರ್ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಚೀಫ್ ಆಫ್ ಕೆಲಸ ಮಾಡ್ತಿಲ್ಲ ಅಂತ ಇವರು ಮಾಡ್ಲಿಕ್ಕೆ ತಾನೇ ಇವರು ಜನಪ್ರತಿನಿಧಿಗಳಾಗಿರೋದು ಇಲ್ಲಿಯ ಜನಪ್ರತಿನಿಧಿಗಳು ಏನಿದ್ದಾರೆ ಎಮ್ ಎಲ್ ಎ ಇರ್ಬೋದು ಅಥವಾ ಬೇರೆ ಪಟ್ಟಣ ಪಂಚಾಯತಿ ಸದಸ್ಯರುಗಳಿರ್ಬೋದು ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು ನಾವು ಎಷ್ಟು ಸರಿ ಅಂತ ಲೆಟರ್ ಕೊಡೋದು ನಾನು ಇಲ್ಲಿ ಸುಮಾರು ನಲವತ್ತ ಆರು ಜನಗಳಿಗೆ ಈ ಸೊತ್ತನ್ನು ಕೊಡಿಸ್ತೇವೆ ಹೊಸ ಸರಿ ಯಾಕೆ ಅಂತ ಹೇಳಿದ್ರೆ ಆಗ ಒಂದೊಂದು ಇದಕ್ಕೆ ಒಂದೊಂದು ಸಾವಿರದ ಐನೂರು ರೂಪಾಯಿ ಎರಡು ಸಾವಿರ ರೂಪಾಯಿ ಐದು ರೂಪಾಯಿ ಹೀಗೆ ಕೇಳ್ತಾ ಇದ್ರು ಆಗ ನಾನೇನು ಮಾಡಿದೆ ಅಂತ ಹೇಳಿದ್ರೆ ಎಲ್ಲರನ್ನೂ ಇಲ್ಲಿ ಸೇರಿಸ್ಕೊಂಡು ಎಲ್ಲ ಹತ್ರ ಒಂದು ಅರ್ಜಿ ರೆಡಿ ಮಾಡ್ಕೊಂಡು ಡಿ ಸಿಗ್ ಬರೆದು ಡಿ ಸಿ ಸಹ ನಾವು ಇಲ್ಲ ದಂಡೆ ಕೊಡ್ತೀವಿ ನಾವು ಮಾಡಿಕೊಡಿ ಅಂತ ಹೇಳಿ ಇದು ಮಾಡಿದಾಗ ಆಮೇಲೆ ಅವರು ನೂರು ರೂಪಾಯಿ ಕಟ್ಸ್ಕೊಂಡು ನಮ್ಮ ಹತ್ರ ಸುಮಾರು ನಲವತ್ತಾರು ಜನಿಗೆ ಒಂದೇ ಸರಿ ನಾವು ಈ ಸೇತನ್ನು ಕೊಡಿಸಿತ್ತು ಇದಕ್ಕೆಲ್ಲ ಏನು ಕಾರಣ ಈಗಾಗಲೇ ಜನಪ್ರತಿನಿಧಿಗಳು ಯಾಕೆ ಬೇಕು ಇಲ್ಲಿ ಹಾಗೆ ನಮ್ಮ ನೀವು ಬರೀ ಓಟಿಗಾಗೆ ಮಾಡೋದಾದರೆ ಬೇರೆ ಅಭಿವೃದ್ಧಿ ಕೆಲಸಗಳ ಯಾವಾಗ ಮಾಡೋದು ಇದು ನಮಗೆ ಅರ್ಥ ಆಗ್ತಾ ಇಲ್ಲ ಅದರಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಸೂಕ್ತ ಒಂದು ಇದು ಮಾಡಬೇಕು ಅದರ ಬಗ್ಗೆ ತನಿಖೆ ನಡೆಸ್ತಿರೋ ಅಥವಾ ನಮಗೆ ನ್ಯಾಯ ಒದಗಿಸಿಕೊಡ್ತಿರೋ ಅದನ್ನು ನೋಡಬೇಕು ಹಾಗೆ ನಾನು ವೈಯಕ್ತಿಕವಾಗಿ ಹೇಳೋದು ಅಂತ ಹೇಳಿದರೆ ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಂತ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿರ್ತಕ್ಕಂಥ ಒಂದು ಏನು ಹೈಮಾಸ್ಕ್ ಇತ್ತು ಅದನ್ನು ತೆಗೆದು ಸುಮಾರು ಎರಡು ಕಾಲು ವರ್ಷ ಆಗಿದೆ ಇದುವರೆಗೂ ಹಾಕಕ್ಕಾಗಿಲ್ಲ ಆದರೆ ನಾನು ಮಾಹಿತಿ ಹಕ್ಕಲ್ಲಿ ಕೇಳಿದಾಗ ಒಂದೇ ಒಂದು ರಿಪ್ಲೈ ಕೊಡಲಿಲ್ಲ ಆ ನಂತರ ನಾನು ಚೀಫ್ ಇದಕ್ಕೆ ಮಾಹಿತಿ ಅಧಿಕಾರಿಗೆ ಲೆಟರ್ ಕೊಟ್ಟೆ ಅವರು ಉತ್ತರ ಕೊಡಲಿಲ್ಲ ಮತ್ತೆ ಚೀಫ್ ಆಫೀಸರಿಗೆ ಕೊಟ್ಟೆ ಅವರು ಕೊಡಲಿಲ್ಲ ಯಾಕೆಂದ್ರೆ ಸೆಕೆಂಡ್ ಅವರಿಗೆ ಅವರಿಗೆ ಕೊಡಬೇಕಾಗಿರೋದು ಅವರಿಗೆ ಕೊಟ್ಟೆ ಅವರು ಕೊಡಲಿಲ್ಲ ಅದನ್ನು ಇದ್ದಾಗ ಮತ್ತೆ ನಾನು ನಗರಾಭಿವೃದ್ಧಿ ಚಿಕ್ಕಮಗಳೂರಿಗೆ ಬರ್ದಿದ್ದೀನಿ ಅವರಿಂದಲೂ ಇದುವರೆಗೂ ನನಗೆ ಯಾವುದೇ ರಿಪ್ಲೈ ಬಂದಿಲ್ಲ ಇದುವರೆಗೂ ಆ ಸ್ಟ್ರೀಟ್ ಲೈಟ್ ಹಾಕಿಲ್ಲ ನಾನು ಪೇಪರ್ ಸ್ಟೇಟ್ಮೆಂಟು ಕೊಟ್ಟಿದ್ದೆ ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಈ ಸ್ಟ್ರೀಟ್ ಲೈಟ್ ಏನು ಹೈಮಾಸ್ಕ್ ಇದೆ ಅದು ಕಳತನ ಆಗಿದೆ ಅದನ್ನು ಹುಡುಕಿ ಕೊಡಿ ಅಂತಲೂ ಸಹ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟೆ ಅದು ಇದುವರೆಗೂ ಆ ಸ್ಟ್ರೀಟ್ ಲೈಟೇ ಇಲ್ಲ ಹೈಮಾಸ್ಕೇ ಇಲ್ಲ ಆ ಏನು ಅಸೆಸ್ಮೆಂಟ್ ಏನು ಒಂದು ಹದಿನ ಹದಿನಾರು ಲಕ್ಷ ರೂಪಾಯಿನ ಏನೋ ಅದಕ್ಕೆ ಖರ್ಚು ಮಾಡಿ ಮಾಡಿದಂತಹ ಒಂದು ಹೈಮಾಸ್ಕ್ ಇದು ಈಗ ಅದು ಏನು ಲೈಟ್ ಇಲ್ದಲೆ ಈ ಹೃದಯ ಭಾಗ ಈ ಮೂಡಿಗೆರೆ ಟೌನಿಗೆ ಆ ಹೃದಯ ಭಾಗದಲ್ಲಿ ಲೈಟ್ ಇಲ್ಲ ಈಗ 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 ಬೇಕೋರ ಬಗ್ಗೆ ನೋಡಿ ಅಲ್ಲಿಲ್ಲ ಅದರಿಂದ ದಯವಿಟ್ಟು ಇದಕ್ಕೆ ಸೂಕ್ತ ಸಂಬಂಧಪಟ್ಟವರು ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನಹರಿಸಿ ಸೂಕ್ತ ಕಾರ್ಯಕ್ರಮ ಕ್ರಮ ಕೈಗೊಳ್ಳಬೇಕು ಅವ್ರ ಮೇಲೆ ಆಕ್ಷನ್ ಆಗ್ಬೇಕು ಇವರಿಗೆ ಇಲ್ಲದೆ ಇದ್ರೆ ಈಗ ಇಷ್ಟು ರೋಡ್ ಈ ರೋಡು ಯಾವ ಇದರಲ್ಲಿ ಇಷ್ಟು ಇದಾಗಿದೆ ಒಂದೇ ಒಂದು ರೋಡ್ ಜಲ್ಲಿ ಇದು ಡಮರ್ ಕಂಡಿಲ್ಲ ಮತ್ತೆ ಏನ್ ಪಾರ್ಕ್ ಇದೆ ಆ ಪಾರ್ಕಿನ ವ್ಯವಸ್ಥೆ ಹೋಗಿ ನೋಡಿ ಈಗ ಕಾಡು ಬೆಳೆದು ಕೂತಿದೆ ಅದನ್ನು ಅಟ್ಲೀಸ್ಟ್ ಒಂದು ಹಳಕ್ ತಕ್ಸಕ್ಕೆ ಆಗಿಲ್ಲ ಏನು ಇವರು ಇಪ್ಪತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ಅದನ್ನು ದಯವಿಟ್ಟು ಸೂ ಸಂಬಂಧಪಟ್ಟೋಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಂತ ನಾನು ಹೇಳ್ಕೊಳ್ತೀನಿ ಹೇಳಿದ್ನಲ್ಲ ಅದಕ್ಕೆ ನನ್ನ ನನಗೆ ಮಾಹಿತಿ ಬಂದ ಮಾಹಿತಿ ಪ್ರಕಾರ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತ ಹೇಳ್ತಾರೆ ಅದು ಏನು ಖರ್ಚಾಗಿದೆ ನನಗೂ ಅರ್ಥ ಆಗ್ತಾ ಇಲ್ಲ ಈಗ ಹೋಗಿ ನೋಡಿ ಈಗಾಗ ಅಲ್ಲಿ ಕಾಡು ಕೂಡಿ ಹೋಗಿದೆ ಯಾರು ಮನುಷ್ಯರು ಒಳಗೆ ಒಳ ಹೋಗಿಲ್ಲ ಅದಕ್ಕೆ ವ್ಯವಸ್ಥೆ ಇಲ್ಲ ಈಗೇನೋ ಮೊನ್ನೆ ಬಂದು ನಮ್ಮ ಕೌನ್ಸಿಲರ್ ಏನೋ ಬಂದು ನಾಲ್ಕೈದು ಗೇಟ್ ಮಾಡ್ತೀವಿ ಆ ಕಡೆಯಿಂದಲೂ ಗೇಟ್ ಮಾಡ್ತೀವಿ ಇಲ್ಲಿ ಗೇಟ್ ಮಾಡ್ತೀವಿ ಅಂತ ಹೇಳಿ ಹೇಳ್ಕೊಂಡು ಹೋಗಿದ್ದಾರೆ ಬಟ್ ಎಷ್ಟು ಮಟ್ಟಿಗೆ ಆಗುತ್ತೆ ಗೊತ್ತಿಲ್ಲ ಅದೇ ರೀತಿಯಾಗಿ ನಾವು ಈಗ ಇಲ್ಲಿ ಮನೆ ಕಟ್ಟಕ್ಕೆ ತುಂಬಾ ಜನ ಈಗ ಅರ್ಜಿ ಕೊಟ್ಕೊಂಡಿದ್ದಾರೆ ಈ ಸೊತ್ತಿಗಾಗಿ ಮತ್ತೆ ಅವರು ಲೋನು ಮಾಡಬೇಕು ಪ್ಲಸ್ ಮನೆನೂ ಕಟ್ಟಬೇಕು ಈಗ ಈ ಸೊತ್ತೇ ಸಿಗ್ತಿಲ್ಲ ಲೈಸೆನ್ಸು ಸಿಗ್ತಾ ಇಲ್ಲ ಇದು ಯಾವ ರೀತಿಯಾಗಿ ಇದು ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಪಟ್ಟಣ ಪಂಚಾಯತ್ ತುಂಬಾ ದೌರ್ಬಲ್ಯದಲ್ಲಿದೆ ದಕ್ಷವಾಗಿ ಕಾರ್ಯನಿರ್ವಹಿಸಕ್ಕೆ ಆಗ್ತಿಲ್ಲ ಅಂತ ನಿಮ್ಮ ಆರೋಪ ಇದೆ ಆರೋಪ ಅಲ್ಲ ಅಲ್ಲಿ ಏನೂ ಇಲ್ಲ ಸತ್ತು ಪಟ್ಟಣ ಪಂಚಾಯತಿ ಏನ್ ಜೀವ ಇದ್ದಿದ್ರೂ ಹೇಳ್ಬೋದಿತ್ತು ಏನಾರೊಂದು ಸ್ವಲ್ಪ ಇದಿದೆ ಅದಿದೆ ಅಂತ ಹೇಳಿ ಏನೂ ಇಲ್ಲ ಸತ್ತೋಗಿದೆ ಕಂಪ್ಲೀಟ್ ಆಗಿ ಮುಂದೆ ಏನಾರ ಅವರು ಇಷ್ಟೆಲ್ಲ ಪಟ್ಟಣ ಪಂಚಾಯಿತಿ ಗಮನಕ್ಕೂ ಕೂಡ ಯಾವುದು ಇದ್ರೆ ತಾವು ಇಲ್ಲಿರ್ತಕ್ಕಂಥ ಸುಮಾರು ಮನೆಗಳಿದಂತೆ ನೀವ್ ಹೇಳಿದ್ರಿ ಪ್ರಥಮವಾಗಿ ಆರು ಮನೆಯಲ್ಲಿ ಆರನೇ ಮನೆ ನಾನ್ ಕಟ್ಟಿದ್ದು ಈಗ ಸುಮಾರು ಇಪ್ಪತ್ತೈದು ಮೂವತ್ತು ಈ ಸಪ್ ಸಮೇತ ನಾನೇ ಮಾಡಿಸಿಕೊಟ್ಟಿದ್ದೀನಿ ಸುಮಾರು ಮನೆಗಳಾಗಿದ್ದಾವೆ ಅಂತ ನೀವೆಲ್ಲ ಸೇರ್ಕೊಂಡು ಏನ್ ತೀರ್ಮಾನ ತಗೊಂತೀರಿ ಮುಂದಿನ ಅದಕ್ಕೆ ನೋಡ್ತೀವಿ ನಾವೀಗ ಆಲ್ರೆಡಿ ಈಗ ಎಲ್ಲ ಹೇಳ್ತಾ ಇದೀವಿ ಎಲ್ಲರಿಗೂ ಎಲ್ಲರ ಗಮನಕ್ಕೂ ತಂದಿದ್ದೀವಿ ಎಲ್ಲರೂ ನಮ್ಮ ಜೊತೆ ಇದ್ದಾರೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ ನಾವು ಮುಂದೆ ಅಲ್ಲಿ ಸರಣಿ ಕೊಡ್ತೀವಿ ಅಲ್ಲಿ ಉಪವಾಸ ಸತ್ಯಾಗ್ರಹ ಕೊಡ್ತೀವಿ ಇಲ್ಲಿ ಪೂರ್ತಿ ವ್ಯವಸ್ಥೆ ಆಗ ತನಕ ನಾವು ಅಲ್ಲಿಂದ ಹೇಳಲ್ಲ ಅಥವಾ ಡಿ ಸಿ ಅವರು ಬರೋ ತನಕ ನಾವು ಹೇಳಲ್ಲ ಅಂತ ಪೂರ್ತಿ ವ್ಯವಸ್ಥೆ ಸದ್ಯದಲ್ಲೇ ಮಾಡಲಿದ್ದೇವೆ ಹೇಳಿ ತಾವೇನು ಹೇಳ್ತೀರಿ ಇದ್ರ ಬಗ್ಗೆ ನಾವು ಹೇಳೋದು ಈಗ ನಮ್ಮ ಇಲ್ಲಿ ನಾವು ಎಲ್ಲರೂ ಒಂದೇ ಈಗ ನಮ್ಮ ಪರವಾಗಿ ಮಾತಾಡಿದಂಗೆ ಇಲ್ಲಿ ಎಲ್ಲರೂ ಇದೀವಿ ಒಬ್ರು ಮಾತಾಡಿದಾರೆ ತುಂಬಾ ಮಾತಾಡಿದರೆ ಆ ಮಾತಾಡಿದ ಪ್ರಶ್ನೆ ನಾವು ಹಾಕ್ಬೇಕಾಗ್ತದೆ ಆದ್ರೆ ಆ ಪ್ರಶ್ನೆಕ್ಕಿಂತ ಮುಂದೆ ಹೇಳಿದಾರೆ ನಿಜವಾಗಿ ಅವ್ರು ಹೇಳಿದ್ರು ಈ ಪಟ್ಟಣ ಪಂಚಾಯತ್ಗೆ ಹೋಗಿದೆ ಪಟ್ಟಣ ಪಂಚಾಯತ್ಗೆಲ್ಲ ನಮ್ಮ ಮೂಡೇರಿ ಸತ್ತು ಸತ್ವಾಗಿದೆ ಅಂತ ಹೇಳ್ಬೋದು ಈ ನಮ್ಮ ಇಲ್ಲಿಯ ವ್ಯವಸ್ಥೆ ನೋಡಿದ್ರೆ ಇನ್ನು ಹಳ್ಳಿ ವ್ಯವಸ್ಥೆ ನೋಡಿದ್ರೆ ತುಂಬಾ ಕೆಟ್ಟು ಹೋಗ್ಬಿಟ್ಟಿದೆ ಅದರಿಂದ ಈ ಪಾರ್ಕ್ ಮಾಡಿದರೆ ಅದ್ರಲ್ಲೊಂದು ಪಾರ್ಕ್ ಒಂದು ಅವ್ರ ನಾವ್ ಹೇಳಿದ್ರೆ ಗುಂಡಿ ಅಂತ ಹೇಳ್ತೀವಿ ಗುಂಡಿ ಅಂತ ಹೇಳ್ತೀವಿ ನಿಜ ಅವ್ರು ಗುಂಡಿ ಇಟ್ಟಿದ್ದಾರೆ ಗುಂಡಿ ತೋಡಿ ಇಟ್ಟಿದ್ದಾರೆ ಯಾಕೆ ಅಲ್ಲಿ ಮಕ್ಕಳು ಹೋಗ್ಲಿ ದನ ಹೋಗ್ಲಿ ಮನುಷ್ಯರು ಹೋಗ್ಲಿ ಅಲ್ಲಿ ಸತ್ತು ಹೋಗ್ಲಿ ಅಂತ ಹೇಳಿ ಮಾಡಿದ್ದಾರೆ ಈಗ ಪರಿಹಾರಕ್ಕೆ ತಗೊಂಡು ಅವ್ರ ಪರಿಹಾರ ಅವ್ರು ತಿನ್ನಂತ ಪರಿಹಾರ ಇವ್ರಿಗೆ ಕೊಡಲ್ಲ ಅದಕ್ಕೆ ನಾವೇನ್ ಮಾಡಿದೀವಿ ಈ ಪಾರ್ಕ್ನಲ್ಲ ಸ್ವಲ್ಪ ಅಲ್ಲಿ ಹೋಗೋರ್ನೆ ಸ್ವಲ್ಪ ಕಮ್ಮಿ ಅಲ್ಲಿ ಸದೆ ಇನ್ನೊಂದು ಮತ್ತೊಂದು ಹಾವು ಚೇಣು ಕಾರ್ಡ್ ಈಗ ಪಾರ್ಕ್ ಒಳಗೆ ನಾವನ್ನು ಭೇಟಿ ಬಂದು ಇಲ್ಲಿ ಸುಮಾರು ಸಣ್ಣ ಸಣ್ಣ ಮಕ್ಕಳು ಸಮೇತ ರೋಡ್ ಆಟ ಆಡ್ತಾ ಇದ್ರು ಕಾರ್ಡ್ ಪ್ಲಾನಿ ಸೇರಿ ಸುಮಾರು ಕಾರ್ಡ್ ಬೆಳೆದೋಗಿದೆ ಗಿಡ ಗಂಟೆಂದು ಕೂಡ ಹೋಗಿದೆ ಯಾವ್ದಾದ್ರೂ ಈ ಹುಳ ಉಪಡೆ ಹಾವು ಇಂತಿಂತ ಸಮಸ್ಯೆಗಳೆಲ್ಲ ಕಂಡು ಬಂದಿದೆಯಾ ಮುಂದೆ ಆಗ್ಬಹುದು ಅನ್ನೋದಿದೆಯಾ ಇಲ್ಲ ಆಗ್ಬಹುದು ಯಾಕಂದ್ರೆ ಇದೆ ನಾವು ಅಲ್ಲಿ ನಮ್ಮ ಮಕ್ಕಳು ಮರಿಗಳನ್ನ ಹೋಗೋರ್ನೆಲ್ಲ ಜಾಗೃತಿ ಮಾಡ್ತಾ ಇದ್ದೇವೆ ಇಲ್ಲದ್ರೆ ಈಗ ಅಲ್ಲಿ ಮಕ್ಕಳು ಅಥವಾ ಬೇರೆ ದೊಡ್ಡರು ಹೋದ್ರೆ ಅಲ್ಲಿ ಹುಳನು ಮುಟ್ಬಹುದು ಬೇರೆ ಕಾಡು ಪ್ರಾಣಿಗಳು ಗಿಂಡಬಹುದು ಎಳ ಬೆರೆಸ್ಕೊಂಡು ಹೋಗ್ಬಹುದು ಎಲ್ಲ ಮಾಡ್ಬಹುದು ಇದೆ ಹಾವಿನ ಹಾವಿನ ಈಚೆಗಿದೆ ಬೇರೆ ಬೇರೆ ಸಣ್ಣ ಸಣ್ಣ ಪ್ರಾಣಿಗಳಿದೆ ಅವಕ್ ಭಯಪಟ್ಟು ಮಕ್ಕಳು ಬಂದು ಬಿದ್ದಿರೋದು ಇದೆ ಈ ರೋಡ್ನಲ್ಲಿ ಈ ತರ ಪರಿಸ್ಥಿತಿ ಇದೆ ನಮ್ಮ ಇಲ್ಲಿ ನಾವು ಸನ್ನಿಧಿಯಲ್ಲೇ ಹುಟ್ಟು ಒಂದು ಯೂನಿಯನ್ ಮಾಡಿದ್ವಿ ಯೂನಿಯನ್ ಗೆ ಅವರೇ ಅಧ್ಯಕ್ಷರಾಗಿ ಚಂದ್ರೇಶ್ ಅವರು ಇದ್ದಾರೆ ಹಾಗೇನೆ ಈಗ ಹಲವಾರು ಬಾರಿ ನಾವು ಒಂದು ತುಂಬಾ ಸರಿ ನಾವೊಂದು ಸಹ ಎಲ್ಲರೂ ಸೇರ್ಕೊಂಡು ಇಲ್ಲಿ ಈ ಸೊತ್ತಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡ್ತಾ ಇದ್ರು ಪಟ್ಟಣ ಪಂಚಾಯಿತಿಯರು ಪಟ್ಟಣ ಪಂಚಾಯತಿ ಡಿಮ್ಯಾಂಡ್ ಮಾಡಬೇಕಾದ್ರೆ ನಾವು ಪಟ್ಟಣ ಪಂಚಾಯಿತಿ ಮುಂದೆ ಇಲ್ಲಿ ನೀರ್ ಸಮೇತ ಇರಲಿಲ್ಲ ಆ ನೀರು ಇಲ್ಲದ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಂದೆ ನಾವು ಸ್ಟ್ರೈಕ್ ಕೂತಿದ್ರು ಆಗ ತಕ್ಷಣ ಒಂದೇ ವಾರದಲ್ಲಿ ನೀರನ್ನು ಕೊಡ್ಸಂತ ಕೆಲಸ ಮಾಡಿದ್ರು ಹಿಂದೆ ಇದ್ದಂತವ್ರು ಆದ್ರೆ ಅದರ ನಂತರ ನಾವೀಗ ಈ ಸೊತ್ತು ಕೇಳಕ್ ಹೋದಾಗ ಈ ಸೊತ್ತು ಅವರು ನಾಳೆ ಬನ್ನಿ ನಾಡಿದ್ ಬನ್ನಿ ಅಂತ ಹೇಳಿ ಲಾಸ್ಟ್ ಕೊನೆವರೆಗೂ ನಮ್ಮನ್ನ ಹೋರಾಟ ಮಾಡಿಸಿದ್ರು ಆಗ ನಮಗೆ ಈ ಸೊತ್ತು ಸಿಕ್ಕಿರ್ಲಿಲ್ಲ ಈ ಸೊತ್ತು ಬಂದ ನಂತರ ಆಮೇಲೆ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಅವ್ರಿಗೆ ಹೇಳುದು ಹೇಳಿದಾಗ ಎಲ್ಲ ಇಡೀ ಎಲ್ಲರೂ ಪರವಾಗಿ ಅವ್ರು ಹೋಗಿ ಮಾಹಿತಿ ಹಕ್ಕಲ್ಲಿ ಕೇಳಿ ಅದಕ್ಕೆ ಎಷ್ಟು ರೂಪಾಯಿ ಈ ಸೊತ್ತಿಗೆ ಕಟ್ಟಬೇಕು ಈ ಸತ್ತಿದ್ದ ಸರ್ಕಾರದಿಂದ ಎಷ್ಟು ರೂಪಾಯಿ ಕಟ್ಟಬೇಕು ಅಂತ ಹೇಳಿದ ನಂತರ ಅವರು ಇಷ್ಟು ನೂರು ರೂಪಾಯಿ ಈ ಸೊತ್ತಿಗೆ ಕಟ್ಟಕ್ ಬರ್ತದೆ ಈ ನೋಡ್ದು ಯಾವ್ದು ಲಂಚ ಕೊಡಬೇಡಿ ಅಂತ ಹೇಳಿದಾಗ ಸುಮಾರು ನಲವತ್ತರಿಂದ ಐವತ್ತು ಈ ಸೊತ್ತನ್ನ ಒಂದೇ ಸರಿ ತಂದು ಇಶ್ಯೂ ಮಾಡಿ ಕೊಟ್ಟರು ಅದು ಇವರ ಹೋರಾಟದಿಂದ ಅದು ಆಗಿರ್ತದೆ ಆದ್ರೆ ನಮ್ಗೆ ಇದುವರೆಗೂ ಏನೇ ಕೇಳಿದ್ರು ಕೂಡ ನಮಗೆ ರಸ್ತೆ ಮಾಡಿಕೊಟ್ಟಿಲ್ಲ ನೀರಿನ ಸರಿಯಾದ ನೀರಿನ ವ್ಯವಸ್ಥೆ ಬರ್ತಾ ಇಲ್ಲ ನೀರಿನ ವ್ಯವಸ್ಥೆ ಬರ್ತಿಲ್ಲ ಬಟ್ ಅವಾಗ ಏನಾಗಿತ್ತು ಅಂದ್ರೆ ನಾಲ್ಕು ಐದು ಮನೆಗಳಿದ್ದು ನೀರ್ ಸಾಕಾಗ್ತಿತ್ತು ಇವತ್ತು ಹೆಚ್ಚು ಕಮ್ಮಿ ಅನ್ಸುತ್ತೆ ಒಂದು ನೂರು ಮನೆ ಹತ್ತಿರ ಆಗಿದೆ ನೂರ ಮನೆ ಆದರೂ ಕೂಡ ಒಂದೊಂದು ಮನೆಗೆ ಈಗ ನನ್ನ ಮನೆಗೆ ಕೂಡ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ವರ್ಷದ ಕಂದಾಯ ತಗೊಳ್ತಾರೆ ಆದರೆ ಇವರು ಎಲ್ಲಿ ಏನ್ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ಗಮನ ಹರಿಸಲ್ಲ ನಾವು ಏನೇ ಕೇಳಿದ್ರು ಕೂಡ ನಾವೇ ನಿಮ್ಮ ಸೈಟ್ ತಗೊಂಡಿ ಕೇಳಿದ್ವಾ ನೀವ್ಯಾಕಲ್ಲಿ ತಗೊಂಡ್ರಿ ಅಂತ ಹೇಳ್ತಾರೆ ಉಡಾಪೆಯಿಂದ ಉತ್ತರ ಕೊಡ್ತಾರೆ ಪಟ್ಟಣ ಪಂಚಾಯತ್ ಯಾವತ್ತೇ ಹೋದ್ರು ಅದರ ನಂತರ ನಾವು ನಾವ್ ಯಾವುದೇ ಒಂದು ಈ ಸತ್ ಕೇಳಕ್ ಹೋದ್ರೆ ಟೈಮ್ ಕೇಳ್ತಾರೆ ಇದು ಮಾಡ್ತಾರೆ ನಂದೇ ಒಂದು ರೀಸೆಂಟ್ ಆಗಿ ಒಂದು ಸೈಟ್ ಅನ್ನ ಈ ಸತ್ ಕೇಳಕ್ ಹೋಗಿದೆ ಈ ಸತ್ತ ನನಗೆ ಮಾಡ್ಕೊಡಿ ಅಂತ ಕೇಳಿದಾಗ ಅವರು ಇವತ್ತಿನವರೆಗೂ ಚೀಫ್ ಆಫೀಸರ್ ಇಲ್ಲ ಅಂತ ಹೇಳಿ ಸುಮ್ಮನೆ ಏಳು ತಿಂಗಳಾಯಿತು ಇವತ್ತು ಕೂಡ ನಾನು ಹೋಗಿ ಬಂದಿದ್ದೀನಿ ಆದ್ರೆ ಯಾವ ತರ ಇದು ವ್ಯವಸ್ಥೆ ಆಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಇದು ಸಂಬಂಧಪಟ್ಟವರು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಮಾಡಿಕೊಟ್ರೆ ಮುಂದೆ ಎಲ್ಲ ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಭಾವನೆ